Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ನನ್ನ ವಿಡಿಯೋದಲ್ಲಿ ಪಾಪುಗೆ ಯಾವ ರೀತಿಯಾದ ಆಹಾರನ ಮಾಡಿ ತಿನ್ನಿಸ್ತೆ ಅನ್ನೋದನ್ನು ನಾನು ಇಲ್ಲಿ ತೋರಿಸ್ತೀನಿ. ಮತ್ತು ಅಮೂಲು ಇವತ್ತು ನೀರಲ್ಲಿ ಹೇಗೆ ಆಡ್ತಾ ಇದ್ದಾಳೆ ನೋಡಿ. ತುಂಬಾ ಸೆಕೆ ಅಲ್ವಾ? ಅವರಪ್ಪ ಏನು ಮಾಡಿಬಿಟ್ಟಿದ್ದಾರೆ, ಒಂದು ಟಬ್ಬಲ್ಲಿ ಹಾಕಿ ಕೂರಿಸ್ಬಿಟ್ಟಿದ್ದಾರೆ ಅವಳನ್ನ. ಅವ್ರ ಪಪ್ಪ ಗಿಡಕ್ಕೆಲ್ಲ ನೀರು ಹಾಕ್ತಾಯಿದ್ರೆ ಅವಳು ಬಂದು ತುಂಬ ಡಿಸ್ಟರ್ಬ್ ಮಾಡ್ತಾ ಇದ್ಲಂತೆ. ಅದಕ್ಕೆ ಏನು ಮಾಡಿದ್ದಾರೆ, ಟಬ್ಬಲ್ಲಿ ನೀರು ಹಾಕ್ಬಿಟ್ಟು ಅದರೊಳಗಡೆ ಕೂರಿಸಿದ್ದಾರೆ. ಇದು ತಣ್ಣೀರೆಲ್ಲ ಸ್ವಲ್ಪ ಬೆಚ್ಚಗಿದೆ, ಸೋಲಾರ್ ವಾಟರ್ ಇದೆ ಬರತ್ತೆ ನಮ್ಮ ಮನೇಲಿ. ಅದಕ್ಕೆ ಏನು ಮಾಡಿದ್ದಾರೆ ಅವರು, ಸ್ವಲ್ಪ ಬೆಚ್ಚಗಿರೋ ನೀರನ್ನ ತಗೊಂಡು ಟಬ್ಬಲ್ಲಿ ಹಾಕಿ ಕೂರಿಸಿದ್ದಾರೆ. ಹೇಗೆ ಆಡ್ತಾ ಇದ್ದಾಳೆ ನೋಡಿ ಅವಳು. ತುಂಬಾ ಇಷ್ಟ ನೀರು ಅಂದರೆ. ಸ್ವಿಮ್ಮಿಂಗ್ ಪೂಲ್ ಕರ್ಕೊಂಡು ಹೋದ್ರಂತೂ ಅವಳನ್ನ ಹಿಡಿಯೋದಕ್ಕೆ ಆಗೋದಿಲ್ಲ. ಎಲ್ಲರಿಗಿಂತ ಹೆಚ್ಚಾಗಿ ಇವಳೇ ಜಾಸ್ತಿ ಆಟ ಆಡ್ತಾ ಇರ್ತಾಳೆ ಸ್ವಿಮ್ಮಿಂಗ್ ಪೂಲಲ್ಲಿ. ವಿತೌಟ್ ರೆಸ್ಟ್ ಆಡ್ತಿರ್ತಾಳೆ, ಅಷ್ಟು ಇಷ್ಟ ಅವಳಿಗೆ. ತುಂಬ ಬಿಸಿ ನೀರಲ್ಲಿ ಈ ರೀತಿಯಾಗಿ ಕೂರ್ಸೋಕ್ಕೆ ಹೋಗಬೇಡಿ, ಜ್ವರ ಬಂದುಬಿಡತ್ತೆ. ಸ್ವಲ್ಪ ಬೆಚ್ಚಗಿದ್ರೆ ಸಾಕು, ಒಂದು 5ರಿಂದ 10 ನಿಮಿಷ ಆಟ ಆಡಿದ್ರೆ ಸಾಕು, ಆಮೇಲೆ ಎತ್ಕೊಂಬಿಡಿ. ನಾನು ಅವಳಿಗೆ ಸ್ನಾನ ಕರ್ಕೊಂಡು ಹೋಗ್ಬೇಕಾಗಿತ್ತು, ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಲ್ಲಿ ತನಕ ಇಟ್ಕೊಂಡಿರಿ ಅಂತ ಅಂದ್ಬಿಟ್ಟು ನಾವು ಅವ್ರ ಪಪ್ಪ ಕೈಲಿ ಕೊಟ್ಟಿದ್ರೆ ಅವ್ರು ಈ ಥರ ಮಾಡಿದ್ದಾರೆ, ಹೇಗೂ ಸ್ನಾನ ಮಾಡ್ಸೋಕೆ ಕರ್ಕೊಂಡು ಹೋಗ್ತಾ ಇದೆಯಲ್ವಾ, ಆಡಲಿ ಬಿಡು ಅಂತ ಹೇಳಿಬಿಟ್ಟು ಟಬ್ಬಲ್ಲಿ ಹಾಕಿ ಈ ಥರ ಕೂರಿಸಿದ್ದಾರೆ. ಅವಳು ಚೆನ್ನಾಗಿ ಆಟ ಆಡ್ತಾ ಇದ್ಲು ಫುಲ್ ಖುಷಿಯಿಂದ. ನೆಕ್ಸ್ಟ್ ಟೈಮ್ ಸ್ವಿಮ್ಮಿಂಗ್ ಪೂಲ್ಗೆ ಹೋದರೆ ಪಾಪುನ ಒಳಗಡೆ ಎಲ್ಲ ಕರ್ಕೊಂಡೋಗಿ ಆಟ ಆಡ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಅಂದರೆ ನಾನು ಒಳಗಡೆ ಹೋಗ್ಬಿಟ್ಟು ಅವಳನ್ನ ಮಧ್ಯದಲ್ಲಿ ಎತ್ಕೊಂಡೋಗಿ ಆಟ ಆಡ್ಸೋಣ ಅಂತ ಅಂದ್ಬಿಟ್ಟು. ತುಂಬಾ ಇಷ್ಟಪಡ್ತಾ ಇರ್ತಾಳಲ್ಲ, ಮತ್ತು ಯಾವಾಗಲೂ ಕರ್ಕೊಂಡು ಹೋಗಿ ಹೋಗಿ ಅವಳಿಗೆ ರೂಢಿ ಆಗಿಬಿಟ್ಟಿದೆ, ಥಂಡಿ ಏನಾಗಲ್ಲ, ಶೀತ ಏನಾಗೋದಿಲ್ಲ. ಅದಕ್ಕೆ ಈ ಸರಿ ಆ ಥರ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗತ್ತೆ ಅಂತ ಅಂದ್ಬಿಟ್ಟು. ಅಂದರೆ ಚಾನ್ಸ್ ತೊಗೊಳೋದು ಬೇಡ ಅಂತ ನನಗೂ ಅನಿಸತ್ತೆ, ಆದರೆ ಇರಲಿ, ಈ ಬೇಸಿಗೆನಲ್ಲಿ ಆ ಥರ ಏನೂ ಇಶ್ಯೂಸ್ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ಥರ ಟಬ್ಬಲ್ಲಿ ಒಂದು 5-10 ನಿಮಿಷ ಆಡ್ತಾನೆ ಇರ್ತಾಳೆ ಯಾವಾಗಲಾದರೂ ಸ್ನಾನಕ್ಕೆ ಕರ್ಕೊಂಡು ಹೋಗೋ ಟೈಮಲ್ಲಿ. ಅವ್ರ ಪಪ್ಪ ಈ ರೀತಿಯಾಗಿ ಕೂರಿಸಿ ಆಡಲಿ ಬಿಡು ಆಡಲಿ ಬಿಡು ಅಂತ ಕೂರಿಸ್ತಿರ್ತಾರೆ. ಮತ್ತು ಸ್ವಿಮ್ಮಿಂಗ್ ಪೂಲಲ್ಲೂ ಅಷ್ಟೇ, ನನ್ನ ಮಗ ಮತ್ತು ನಮ್ಮ ಅಣ್ಣನ ಮಗ ಎಲ್ಲರೂ ಆಡಿ ಬರೋ ತನಕನೂ ಇವಳು ಆಡ್ತಾ ಇರ್ತಾಳೆ. ಆ ಥರ ಶೀತ ಏನಾಗೋದಿಲ್ಲ. ಅದಕ್ಕೆ ನೆಕ್ಸ್ಟ್ ಟೈಮಲ್ಲಿ ಆ ಥರ ಮಾಡೋಣ ಅಂದ್ಕೊಂಡಿದ್ದೀನಿ.
ಇವತ್ತಿನ ವಿಡಿಯೋದಲ್ಲಿ ಅವಳಿಗೆ ದಂಟಿನ ಸೊಪ್ಪಿಂದ ಮಾಡಿದಂಥ ಆಹಾರನ ನಾನು ತೋರಿಸ್ತಾ ಇದ್ದೀನಿ. ದಂಟಿನ ಸೊಪ್ಪು ತುಂಬಾ ಶೀತ, ಹಸಿ ಬಾಣಂತಿಯ ತಗೊಳ್ಳೋ ಹಾಗಿಲ್ಲ. ಒಂದು 6 ತಿಂಗಳಾಗಿದ್ದರೆ ಖಂಡಿತವಾಗ್ಲೂ ತಗೊಳ್ಳಿ. ಮತ್ತು ಮಗುಗೆ 9 ತಿಂಗಳಿಂದನೂ ಕೊಡ್ಬೋದು, ನೋ ಇಶ್ಯೂಸ್. ಥಂಡಿ ಕಾಲ ಏನಿಲ್ಲ ಅಲ್ವಾ, ಅದಕ್ಕೋಸ್ಕರ. ನಾನಿಲ್ಲಿ 2 ಲೋಟದಷ್ಟು ಸಮ ಪ್ರಮಾಣದಲ್ಲಿ 2 ಥರ ಬೇಳೆ ತಗೋತಾ ಇದ್ದೀನಿ. ಒಂದು ತೊಗರಿ ಬೇಳೆ ಮತ್ತು ಹೆಸರು ಬೇಳೆ. ನೀವು ನೋಡಿರ್ತೀರಾ ಅಂತ ಅನಿಸುತ್ತೆ, ಆಲ್ರೆಡಿ ನಾನು ಕ್ಯಾಬೇಜಲ್ಲಿ ಯಾವ ರೀತಿಯಾಗಿ ನಾನು ಆಹಾರನ ತಯಾರಿಸ್ದೆ ಅದೇ ರೀತಿಯಾಗಿ ನಾನಿಲ್ಲಿ ದಂಟಿನ ಸೊಪ್ಪಿಂದ ತಯಾರಿಸ್ತಾ ಇದ್ದೀನಿ. ಇದನ್ನು ನಾನು ಒಂದು ಸರಿ ನೀಟಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ವಾಶ್ ಮಾಡ್ಕೊಂಡಿದ್ದ ನಂತರ ನಾನು ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಸ್ಟವ್ ಮೇಲೆ ಇಟ್ಬಿಡ್ತೀನಿ. ಯಾಕಂದರೆ ಬೇಳೆ ಸ್ವಲ್ಪ ಬೇಯಲಿ ಅಂತ ಹೇಳಿಬಿಟ್ಟು ನಾನು ಸ್ಟವ್ ಮೇಲೆ ಇಟ್ಬಿಡ್ತೀನಿ. ಇದಾದ ನಂತರ ನಾನು ಸೊಪ್ಪನ್ನು ನೀಟಾಗಿ ತೊಳೆದು ಸೋರಾಕಿ ಇಟ್ಟಿದ್ದೀನಿ. ನೀರೆಲ್ಲ ಚೆನ್ನಾಗಿ ಸೋರಬೇಕು ಅಂತ ಹೇಳಿ ನಾನು ಹಾಗೆ ಇಟ್ಟಿದ್ದೀನಿ. ಮನೇಲೆಲ್ಲ ರೆಗ್ಯುಲರಾಗಿ ನೀವು ಮಾಡ್ತಿರ್ತೀರಲ್ವ ಉಪ್ಸಾರು ಬಸ್ಸಾರು ಅಂತ, ಅದೇ ರೀತಿಯಾಗಿ ಮಾಡೋದಷ್ಟೇ, ಬೇರೆ ಏನಿಲ್ಲ. ನಾನಿಲ್ಲಿ ಗೊತ್ತಿಲ್ಲದೆ ಇರೋರಿಗೆ ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಈಗ ನಾನು ಈ ಬೇಳೆನ ಬೇಯೋಕೆ ಇಟ್ಕೊಂಡ ನಂತರ ಬೇಳೆ ಸುಮಾರಾಗಿ ಬೆಂದಿದ್ರೆ ಸಾಕು. ಅಂದರೆ ನಾವು ಈ ಥರ ಬೇಳೆ ತೊಗೊಂಡು ಹಿಸ್ಕಿ ನೋಡಿದರೆ ಅದು ಒಂಥರ ತುಂಡಾಗಬೇಕು, ಆ ರೀತಿಯಾಗಿ ಬೆಂದಿದ್ರೆ ಸಾಕು, ತುಂಬ ಬೆಂದಿರಬಾರ್ದು. ನಾನೀಗ ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿಯಾಗಿ 2 ತುಂಡಾಗಬೇಕು, ಆ ರೀತಿಯಾಗಿ ಬೆಂದಿರಬೇಕು, ತುಂಬಾ ಬೇಯಬಾರ್ದು ಇದು. ಮತ್ತು ಕುಕ್ಕರೆಲ್ಲ ಇಟ್ಕೊಳ್ಳೋಕೆ ಹೋಗಬೇಡಿ, ವಿಷಲ್ ಮಾಡ್ಕೋಬೇಡಿ, ಈ ರೀತಿಯಾಗಿಯೇ ಬೇಯಿಸಬೇಕು. ಇಷ್ಟು ಪ್ರಮಾಣದಲ್ಲಿ ಬೇಳೆ ಬೆಂದ ನಂತರ ನೀವು ಸೊಪ್ಪನ್ನು ಕಟ್ ಮಾಡಿ ಇದಕ್ಕೆ ಸೇರಿಸ್ಕೊಳ್ಬೇಕಾಗತ್ತೆ. ಸೊಪ್ಪು ಬೇಗನೆ ಬೆಂದೋಗ್ಬಿಡುತ್ತೆ, ಒಂದೆರಡು ನಿಮಿಷದಲ್ಲಿ ಬೆಂದೋಗ್ಬಿಡುತ್ತೆ ದಂಟಿನ ಸೊಪ್ಪು. ಯಾವುದೇ ಸೊಪ್ಪಾದ್ರೂ ಅಷ್ಟೇ ಒಂದೆರಡು ನಿಮಿಷದಲ್ಲಿ ಬೆಂದೋಗ್ಬಿಡುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಬೇಳೆನ ನಮ್ಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಬೇಯಿಸಿ ಇಟ್ಕೊಂಡ್ಬಿಡ್ಬೇಕು. ನಾನೀಗ ತೋರಿಸಿದ್ನಲ್ಲ ಆ ಪ್ರಮಾಣದಲ್ಲಿ ನೀವು ಬೇಳೆಕಾಳುಗಳನ್ನ ಬೇಯಿಸ್ಕೊಳ್ಳಿ. ಅದಾದ ನಂತರ ಸೊಪ್ಪನ್ನು ಚಿಕ್ಕ ಚಿಕ್ಕದಾಗಿ ತುಂಡು ತುಂಡಾಗಿ ಕಟ್ ಮಾಡ್ಕೊಳ್ಳಿ. ಈ ದಂಟಿನ ಸೊಪ್ಪು ಏನಂತ ಅಂದರೆ ಬೆರೆಯೋದಿಲ್ಲ. ಸೊಪ್ಪು ನೀವು ಎಷ್ಟೇ ಬೇಯಿಸಿದ್ರೂ ಏನೇ ಮಾಡಿದ್ರೂ ಅದು ಬೇಳೆ ಜೊತೆಗೆ ಬೆರೆಯೋದಿಲ್ಲ. ಆದ್ದರಿಂದ ಏನು ಮಾಡಬೇಕಾಗತ್ತೆ, ನೀವು ಸೊಪ್ಪನ್ನು ಚಿಕ್ಕ ಚಿಕ್ಕದಾಗಿ ತುಂಡು ಮಾಡ್ಕೊಳ್ಬೇಕಾಗತ್ತೆ, ದೊಡ್ಡ ದೊಡ್ಡದಾಗಿ ಮಾಡ್ಕೊಳಕ್ಕೆ ಹೋಗಬೇಡಿ.
ನಾನಿಲ್ಲಿ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಮತ್ತು ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಇದು ಒಂದೆರಡು ನಿಮಿಷ ಬೆಂದರೆ ಸಾಕು, ಜಾಸ್ತಿ ಹೊತ್ತು ಬೇಯಿಸ್ಕೊಳ್ಳೋಕೆ ಹೋಗಬೇಡಿ, ಸೊಪ್ಪು ಬೇಗ ಬೆಂದೋಗ್ಬಿಡುತ್ತೆ. ನೋಡಿ, ಇದೆಲ್ಲ ಆಗಿದೆ. ಈಗ ನಾನು ಇದನ್ನು ಸೊಪ್ಪು ಸೋರಾಕೋದಲ್ಲಿ ಈಗ ಸೋರಿಸ್ಕೊಳ್ತಾ ಇದ್ದೀನಿ. ನಾನು ಆಲ್ರೆಡಿ ಇಲ್ಲಿ ಸೊಪ್ಪು ಸೋರಾಕೋದು ಮತ್ತು ಪಾತ್ರೆನ ನೀಟಾಗಿ ವಾಶ್ ಮಾಡಿ ಇಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಒಂದ್ಸರಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಆ ಬೇಳೆ ರಸ, ಸೊಪ್ಪಿನ ರಸ ಎಲ್ಲ ಚೆನ್ನಾಗಿ ಬಿಡಲಿ. ಯಾಕಂದರೆ ಮಗುಗೆ ತಿನ್ನಿಸ್ತಾ ಇದ್ದೀನಲ್ವ, ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇಲ್ಲಿ ನಾನು. ಈಗ ಇದನ್ನು ಈ ರೀತಿಯಾಗಿ ನಾನು ತೋರಿಸೋ ರೀತಿಯಾಗಿ ಸೋರು ಹಾಕೊಳ್ಳಿ. ಯಾರಿಗಾದ್ರೂ ಮೊದಲನೇ ಸಾರಿ ಮಾಡ್ತಾ ಇದ್ದೀರೋ ಉಪ್ಸಾರು ಬಸ್ಸಾರು ಅಂತ ಹೇಳಿದ್ರೆ ಇದೇ ರೀತಿಯಾಗಿ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಈ ಸೊಪ್ಪನ್ನು ಒಗ್ಗರಣೆ ಮಾಡಿಕೊಂಡ್ರೆ ನಮಗೆ ಸೈಡ್ ಡಿಶ್ ಆಗಿಬಿಡತ್ತೆ ಇದು. ಚೆನ್ನಾಗಿರುತ್ತೆ ಸೊಪ್ಪು, ಸುಮ್ಮನೆ ಈವ್ನಿಂಗ್ ಸ್ನ್ಯಾಕಾಗಿ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಮತ್ತು ಬಸ್ಸಾರು ಮಾಡಿಕೊಂಡು ಇದು ಮುದ್ದೆ ಜೊತೆ ಅನ್ನ ಜೊತೆ ತಿಂದ್ರೂ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ದಂಟಿನ ಸೊಪ್ಪು ಜೊತೆಯಲ್ಲಿ ಅರವೆ ಸೊಪ್ಪು ಅಂತ ಬರುತ್ತೆ, ಅದನ್ನು ಹಾಕ್ಕೊಂಡ್ರು ಚೆನ್ನಾಗಿರತ್ತೆ. ನನಗೆ ಅರವೆ ಸೊಪ್ಪು ಸಿಗಲಿಲ್ಲ, ಅದಕ್ಕೋಸ್ಕರ ನಾನೇನು ಮಾಡಿದೆ, ದಂಟಿನ ಸೊಪ್ಪು ಮಾತ್ರ ತೊಗೊಂಡಿದ್ದೀನಿ. ಅದು ಕೂಡ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈ ರೀತಿಯಲ್ಲಿ ಇಷ್ಟು ಪ್ರಮಾಣದಲ್ಲಿ ಆಗಬೇಕು. ಒಂದು 5 ನಿಮಿಷ ಹೀಗೆ ಬಿಟ್ಟರೆ ಎಲ್ಲನೂ ತಿಳಿ ನೀರೆಲ್ಲ ಕೆಳಗೆ ಬಂದುಬಿಡತ್ತೆ. ಈ ನೀರಲ್ಲಿ ಇದನ್ನು ನಾವು ಉಪ್ಸಾರು ಅಂತ ಹೇಳ್ತೀವಿ. ಈ ನೀರಲ್ಲಿ ನಾವು ಮಗುಗೆ ತಿನ್ನಿಸೋದ್ರಿಂದ ಒಳ್ಳೆ ಪೌಷ್ಟಿಕಾಂಶನೂ ಸಿಗತ್ತೆ. ಇದು ಮೇಲ್ಗಡೆ ಇರೋ ನೀರನ್ನು ನಾನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಕೆಳಗಡೆ ಇರುವಂಥ ಗಟ್ಟಿ ಅಂಶದಲ್ಲಿ ಮಗುಗೆ ತಿನ್ನಿಸ್ಬೇಕಾಗತ್ತೆ. ಯಾಕಂದರೆ ಗಟ್ಟಿ ಅಂಶದಲ್ಲಿ ಬೇಳೆ ರಸ ಎಲ್ಲ ತುಂಬ ಚೆನ್ನಾಗಿರತ್ತೆ. ಮತ್ತು ಬೇಳೆಕಾಳುಗಳ ಗಟ್ಟಿ ಅಂಶ ಕೆಳಗಡೆ ಇರೋದ್ರಿಂದ ಅದನ್ನು ಮಕ್ಕಳಿಗೆ ತಿನ್ನಿಸೋದ್ರಿಂದ ತುಂಬಾ ಉಪಯುಕ್ತ ಆಗುತ್ತೆ, ಪೌಷ್ಟಿಕಾಂಶ ಜಾಸ್ತಿನೇ ಸಿಗುತ್ತೆ. ಮತ್ತು ಈ ತಿಳಿ ಅಂಶ ನಾವು ಸಪ್ರೇಟ್ ಮಾಡ್ಕೊಂಡಿರೋದನ್ನು ನಾನು ಇದನ್ನು ಬಸ್ಸಾರು ಮಾಡ್ಕೊಳ್ತೀನಿ. ನಮಗೂ ಕೂಡ ಸಾಂಬಾರು ಬೇಕಲ್ವ, ಅದಕ್ಕೋಸ್ಕರ ನಾನು ಇದನ್ನು ಬಸ್ಸಾರು ಮಾಡ್ಕೊಂಡ್ಬಿಡ್ತೀನಿ. ಬಸ್ಸಾರಿಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಏನಂತ ಅಂದರೆ ಸ್ವಲ್ಪ ಟೊಮೆಟೊ ತೊಗೊಂಡಿದ್ದೀನಿ, ಮತ್ತು ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪನೇ ತೆಂಗಿನಕಾಯಿ ತೊಗೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಏನು ತೊಗೊಂಡಿಲ್ಲ. ಈ ಬಸ್ಸಾರಿಗೆ ಜಾಸ್ತಿ ನಾವು ಮಸಾಲೆ ಹಾಕಿದ್ರೆ ಚೆನ್ನಾಗಿರೋದಿಲ್ಲ, ಸ್ವಲ್ಪನೇ ಈ ರೀತಿಯಾಗಿ ಮಸಾಲ ಮಾಡ್ಕೋಬೇಕಾಗತ್ತೆ. ತುಂಬ ಲೈಟಾಗಿರಬೇಕು, ಆಗಲೇ ಚೆನ್ನಾಗಿರೋದು. ಇದನ್ನೆಲ್ಲ ನಾನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಇದ್ರ ಜೊತೆಗೆ ನಾನು ಸ್ವಲ್ಪ ಧನ್ಯ ಜೀರಿಗೆನ ಹುರಿದು ಹಾಕ್ಕೊಳ್ತೀನಿ, ಆವಾಗ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಮೆಣಸು ಸಹ ಹುರ್ಕೊಂಡು ಹಾಕ್ಕೊಳ್ಳಿ. ಮತ್ತು ಖಾರಕ್ಕೋಸ್ಕರ ನಾನಿಲ್ಲಿ ಒಣ ಮೆಣ್ಸಿಕಾಯಿನ ತೊಗೊಳ್ತಾ ಇದ್ದೀನಿ. ನಿಮಗೇನಾದರೂ ಹಸಿ ಮೆಣ್ಸಿಕಾಯಿ ಹಾಕೋಬೇಕು ಅಂತಂದರೆ ಹಾಕ್ಕೊಳ್ಳಿ. ಒಣ ಮೆಣ್ಸಿಕಾಯಿ ಹಾಕೋದ್ರಿಂದ ಹೊಟ್ಟೆ ಉರಿ ಬರೋದಿಲ್ಲ, ಹಸಿ ಮೆಣ್ಸಿಕಾಯಿ ತಿನ್ನೋದ್ರಿಂದ ಹೊಟ್ಟೆ ಉರಿ ಬರುತ್ತೆ. ಸೊ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಯಾವಾಗಲೂ ಜಾಸ್ತಿ ಒಣ ಮೆಣ್ಸಿಕಾಯಿನೇ ಯೂಸ್ ಮಾಡೋದು. ನೋಡಿ, ಇಷ್ಟು ಹಾಕ್ಕೊಂಡು ಇದನ್ನೆಲ್ಲ ಒಂದ್ಸರಿ ಗ್ರೈಂಡ್ ಮಾಡ್ಕೊಳ್ಳಿ ನುಣ್ಣಗೆ. ಇದಾದ ನಂತರ ನಾನೇನು ಮಾಡ್ತೀನಿ, ಮಾಮೂಲಿಯಾಗಿ ಒಗ್ಗರಣೆ ಮಾಡ್ಕೊಳ್ತೀವಲ್ಲ ಆ ರೀತಿಯಾಗಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಟೊಮೆಟೊನ ನಾನಿಲ್ಲಿ ದಪ್ಪ ದಪ್ಪ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಬಸ್ಸಾರಲ್ಲಿ ಸಿಗ್ತಾ ಇದ್ದರೆ ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು.
ಒಗ್ಗರಣೆ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ನಾನಿಲ್ಲಿ ಮಾಡಿಟ್ಕೊಂಡಿರೋ ಪೇಸ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಜಾಸ್ತಿ ನೀರೆಲ್ಲ ಸೇರಿಸ್ಕೊಳಕ್ಕೆ ಹೋಗ್ಬೇಡಿ. ನಾನು ಜಾರಲ್ಲಿ ಮಿಕ್ಕಿರೋ ಅಂಥ ಮಸಾಲೆನ ತೆಗಿಯೋಕ್ಕೋಸ್ಕರ ಸ್ವಲ್ಪ ನೀರು ಹಾಕಿ ತೆಕ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ಚೆನ್ನಾಗೆ ನೀವು ಕುದಿ ಬರ್ಸ್ಕೋಬೇಕಾಗತ್ತೆ. ಚೆನ್ನಾಗಿ ಕುದಿದ ನಂತರ ನಾವು ಎತ್ತಿಟ್ಕೊಂಡಿರೋವಂಥ ಆ ಬೇಳೆ ರಸ, ಸೊಪ್ಪಿನ ರಸನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಇನ್ನೇನು ಸಾಂಬಾರು ಮುಗ್ದೇ ಹೋಯಿತು, ಮಾಡಿದ್ದೆಲ್ಲ ಆಯಿತು ಅನ್ನೋವಾಗ ಇದನ್ನು ಸೇರಿಸ್ಕೋಬೇಕು. ಇದನ್ನು ಸೇರಿಸಿದ್ಮೇಲೆ ಚೆನ್ನಾಗಿ ಬೇಯಿಸೋಕ್ಕೆಲ್ಲ ಹೋಗಬೇಡಿ. ಇದೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳಿ ಅನ್ನೋದಕ್ಕೋಸ್ಕರ ಒಂದು ಎರಡು ಕುದಿ ಮಾಡ್ಕೊತೀನಿ ಅಷ್ಟೇ. ಈಗ ಸಾಂಬಾರು ಆಗೋಯ್ತು. ಇದ್ರ ಮೇಲೆ ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗೋಗ್ಬಿಡುತ್ತೆ. ಮತ್ತು ಉಪ್ಪು ಟೇಸ್ಟ್ ಹೇಗಿದೆ ಅಂತ ಹೇಳಿ ನೋಡಿಕೊಂಡು ಈ ಟೈಮಲ್ಲಿ ಹಾಕ್ಕೊಳ್ಳಿ. ನಂತರ ನಾನಿಲ್ಲಿ ಮಗುಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಊಟನ. ಅಮ್ಮು ಸ್ನಾನ ಮಾಡಿಕೊಂಡು ಸ್ವಲ್ಪ ಒಂದು ರೌಂಡ್ ನಿದ್ರೆ ಮಾಡಿ ಎದ್ದಿದ್ದಾಳೆ. ಅವಳಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ರೈಸು ಮತ್ತು ಆ ಸಾಂಬಾರು ಜೊತೆಗೆ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅಮ್ముಗೆ ಹಲ್ಲು ಬಂದಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಚ್ಯೂ ಮಾಡ್ತಾಳೆ ಅವಳು.
ಇಲ್ಲಿ ಏ ಅಮ್ಮ, ಅಮ್ಮ ಇಲ್ಲಿ, ಅಮ್ಮ ಇಲ್ಲಿ ರೀ, ಎತ್ಕೊಬಂದು ಕೊಡ್ರಿ ಅವಳನ್ನ. ಅಮ್ಮ ಇಲ್ಲಿ.
ಚಪ್ಪಲಿನ ಕೈಗೆ ಹಾಕ್ಕೊಂಡು ಫುಲ್ ಮನೆಯೆಲ್ಲ ರೌಂಡ್ ಆಗ್ತಾ ಇರ್ತಾಳೆ. ಎಷ್ಟು ಹೇಳಿದ್ರು ಕೇಳಲ್ಲ. ಕಾಲ್ಗೆ ಹಾಕೋಬೇಕು ಅಂದರೆ ಅವಳಿಗೆ ಇಷ್ಟನೇ ಆಗಲ್ಲ ಕಾಲ್ಗೆ ಹಾಕೊಳ್ಳೋದಕ್ಕೆ. ಕೈಗೆ ಹಾಕ್ಕೊಂಡೇ ರೌಂಡ್ ಆಗ್ತಾನೆ ಇರ್ತಾಳೆ ಯಾವಾಗ್ಲೂ. ಹಿಡ್ಕೊಂಡು ಹಿಡ್ಕೊಂಡು ಬರಬೇಕು. ಅವಳೇನಾದರೂ ಓಡಾಡೋದು ಸ್ಟಾಪ್ ಮಾಡಬೇಕಂತಂದರೆ ನಾನು ಆ ಸ್ಲಿಪ್ಪರ್ಸ್ನ ತೆಗ್ದು ಎತ್ತಿಡಬೇಕು. ಆವಾಗಲೇ ಅವಳು ಸ್ಟಾಪ್ ಮಾಡೋದು, ಇಲ್ಲ ಅಂತಂದರೆ ರೌಂಡ್ ಆಗ್ತಾನೆ ಇರ್ತಾಳೆ. ನೋಡಿ ಎಷ್ಟು ಚೆನ್ನಾಗಿ ತಿನ್ಕೊತಾ ಇದ್ದಾಳೆ. ಮಕ್ಕಳಿಗೆ ಈ ರೀತಿಯಾಗಿ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಮತ್ತು ಬೇಸಿಗೆನಲ್ಲಿ ದಂಟಿನ ಸೊಪ್ಪು ತಂಪಾದ್ರಿಂದ, ಶೀತ ಆದ್ದರಿಂದ ಅವ್ರಿಗೆ ಮಕ್ಕಳಿಗೆ ಶೀತ ಎಲ್ಲ ಏನೂ ಆಗೋದಿಲ್ಲ. ಮತ್ತು ಅವ್ರಿಗೂ ಕೂಡ ಹೊಟ್ಟೆ ತಂಪಾಗಿರುತ್ತೆ. ಮತ್ತು ನಂದು ಲಾಸ್ಟ್ ವೀಡಿಯೋ ವ್ಯಾಕ್ಸಿನೇಷನ್ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಅದರಲ್ಲಿ ಕೆಲವರು ಕಮೆಂಟ್ಸ್ ಹಾಕಿದ್ದೀರಾ ಪಾಪುದು ಹೈಟ್ ಎಷ್ಟು ಅಂತ ಹೇಳಿ, ಮತ್ತು ಪಾಪುಗೆ ಡೈಲಿ ರೂಟೀನ್ ಯಾವ ರೀತಿಯಾಗಿರುತ್ತೆ ತೋರಿಸ್ಕೊಡಿ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಹಾಕಿದ್ದೀರಾ. ಈ ಬೇಸಿಗೆನಲ್ಲಿ ಸ್ವಲ್ಪ ಡೈಲಿ ರೂಟೀನ್ ಮಾಡೋದು ನನಗೆ ಕಷ್ಟ ಆಗತ್ತೆ, ಯಾಕೆಂದರೆ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅಷ್ಟೇ, ಬೇರೆ ಇನ್ನೇನಿಲ್ಲ. ಟ್ರೈ ಮಾಡ್ತೀನಿ. ಯಾಕಂದರೆ ನಾನು ಈಗ ಒಂದು ಪ್ಲ್ಯಾನ್ ಮಾಡಿದ್ದೀನಿ. ತುಂಬ ಮನೆ ಹೀಟ್ ಆಗ್ತಾ ಇರೋದ್ರಿಂದ ಸ್ವಲ್ಪ ಮಧ್ಯಾಹ್ನ ಮೇಲೆ ಅಮ್ಮ ಮನೆಗೆ ಹೋಗ್ಬಿಟ್ಟು ಅಲ್ಲೇ ಮಲ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಈಗ ಸ್ವಲ್ಪ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಯಾಕಂದರೆ ಡಾಕ್ಟರು ತುಂಬ ಹೀಟಿದ್ರೆ ಮಗುಗೆ ಸರಿ ಇರೋದಿಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ, ಮಧ್ಯಾಹ್ನ ತನಕ ನಮ್ಮ ಮನೇಲಿ ಅಷ್ಟೊಂದೇನು ಹೀಟ್ ಇರೋದಿಲ್ಲ, ಮಧ್ಯಾಹ್ನ ಮೇಲೆ ತುಂಬ ಹೀಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಅಮ್ಮನ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ.
ನೋಡಿ ಆಡ್ತಾ ಇದ್ದಾಳೆ. ಇದು ಅಮ್ಮನ ಮನೆ. ಅಮ್ಮನ ಮನೆ 3 ಫ್ಲೋರ್ ಇದೆ. ಸೊ ತುಂಬ ತಣ್ಣಗಿರತ್ತೆ, ತಂಪಾಗಿರತ್ತೆ. ಟೇಲ್ಸ್ ಎಲ್ಲ ಎಷ್ಟು ತಣ್ಣಗಿರತ್ತೆ ಗೊತ್ತಾ, ತುಂಬಾ ಚೆನ್ನಾಗಿರತ್ತೆ. ಅಮ್ಮು ನೋಡಿ ಒಂದು ಪಾತ್ರೆ ಕೊಟ್ಟರೆ ಅದರಲ್ಲೇ ಆಟ ಆಡ್ಕೊಂಡ್ಬಿಡ್ತಾಳೆ ಅವಳು, ಜಾಸ್ತಿ ತೊಂದರೆ ಕೊಡೋದಿಲ್ಲ. ಆದರೆ ಏನಂದರೆ ನಾನು ಇರಬೇಕು, ಅವಳು ನೋಡ್ತಾ ಇದ್ದರೆ ಕಾಣಿಸ್ತಾ ಇರಬೇಕು ನಾನು ಅಷ್ಟೇ ಅವಳು ಕೇಳೋದು. ಅಮ್ಮನೂ ಸೇಮ್, ನಾನು ಅಡುಗೆ ಮಾಡುವಾಗ ಯಾವ ರೀತಿಯಾಗಿ ಪಾಪುಗೋಸ್ಕರ ಸಪ್ಪೆ ರಸ ಎಲ್ಲ ತೆಗೆದಿಡ್ತಾ ಇರ್ತೀನೋ ಅದೇ ರೀತಿಯಾಗಿ ತೆಗೆದಿಡ್ತಾರೆ. ಸೊ ಅದರಲ್ಲಿ ನೈಟಲ್ಲಿ ನಾನು ಅವಳಿಗೆ ಊಟ ಮಾಡಿಸ್ತೀನಿ. ಸಾಧ್ಯ ಆದರೆ ಅದನ್ನು ವೀಡಿಯೋ ಮಾಡಿ ನಾನು ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕೇಳಿ, ನನಗೆ ಗೊತ್ತಿದ್ದರೆ ಖಂಡಿತವಾಗ್ಲೂ ಆನ್ಸರ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಅಮ್ಮನ ಸ್ವಿಮ್ಮಿಂಗ್ ಪೂಲ್ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ಸೋಣ ಅಂತ. ಸೊ ಆ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ದಿನ ನಿಮಗೆ ಚೆನ್ನಾಗಿರಲಿ ಅಂತ ಆಶಿಸ್ತಾ ಇವತ್ತಿನ ನನ್ನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.